ನನ್ನ ಹೆಸರು ಲೋಕೇಶ್ ಗೌಡ ಅಂತ, ಯಶ್ಲೋಕ್ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಸಂಸ್ಥೆ ಕುರಿಗಾರರಿಗೆ ಇಡೀ ರಾಜ್ಯಾದ್ಯಂತ ಎಲ್ಲ ಸೌಲಭ್ಯಗಳನ್ನು ಒದಗಿಸುವ ಒಂದು ಸಂಸ್ಥೆಯಾಗಿದೆ. ಇತ್ತೀಚೆಗೆ PMEGP, ಅಂದರೆ Prime Minister Employment Generation Programme, ಈ ಒಂದು ಕಾರ್ಯಕ್ರಮ ಬರೀ ಯುವಕರಿಗೆ, ನಿರುದ್ಯೋಗ ಯುವಕ ಯುವತಿಯರಿಗೆ ಒಂದು ವಾಣಿಜ್ಯ ಮತ್ತು ಕೈಗಾರಿಕೆ ಇಲಾಖೆಯಿಂದ ಲೋನ್ ಅನ್ನ ಕೊಡುವಂತ ಒಂದು ಯೋಜನೆ ಆಗಿತ್ತು. ಈ ಯೋಜನೆಗೆ ಇತ್ತೀಚೆಗೆ ಕುರಿ ಮತ್ತು ಮೇಕೆ ಸಾಕಾಣಿಕೆ ಸಹ ಇನ್ಕ್ಲೂಡ್ ಆಗಿರೋದು ಬಹಳ ಸಂತೋಷದ ಸಂಗತಿ. ನಾನು ಕುರಿಗಾರರಿಗೆ ಈ ಒಂದು ಮಾಹಿತಿ ಬಗ್ಗೆ ಹೇಳಬೇಕು ಅಂತಂತಂದ್ರೆ, ಈ ಒಂದು ಸ್ಕೀಮಲ್ಲಿ 20 ಲಕ್ಷ ರೂಪಾಯಿ, ಒಂದು ಸಾಲದ ಮೊತ್ತ 20 ಲಕ್ಷ ರೂಪಾಯಿ ಆಗಿರ್ತದೆ. ಜನರಲ್ ಅವರು 10% ಅವರು ಪ್ರಮೋಟರ್ ಕಾಂಟ್ರಿಬ್ಯೂಷನ್ ಕೊಡಬೇಕಾಗುತ್ತೆ. ಇನ್ನು 90% ಲೋನ್ ಇರುತ್ತೆ. ಮತ್ತೆ ಅದರ್ then general caste, ಬೇರೆ ಯಾವುದೆಲ್ಲ ಕ್ಯಾಸ್ಟ್ ಇರುತ್ತೋ ಅವರಿಗೆಲ್ರಿಗೂ 95% ಲೋನ್ ಕೊಡ್ತಾರೆ. 5% ಮಾತ್ರ ಅವರು ಪ್ರಮೋಟರ್ ಕಾಂಟ್ರಿಬ್ಯೂಷನ್ ಇರಬೇಕು. ಇದರಲ್ಲಿ ಜನರಲ್ಗೆ ಒಟ್ಟು 25% ಸಬ್ಸಿಡಿ ಇರ್ತದೆ. ಜನರಲ್ ಬಿಟ್ಟು ಬೇರೆ ಕಮ್ಯುನಿಟಿಗಳಿಗೆ, ಬೇರೆ ಕ್ಯಾಸ್ಟಿಗೆ 35% ಸಬ್ಸಿಡಿ ಇರ್ತದೆ. ಇದನ್ನ ತಾವು ಎಲ್ಲ ಜಿಲ್ಲಾ ಒಂದು ವಾಣಿಜ್ಯ ಮತ್ತು ಕೈಗಾರಿಕೆ ಇಲಾಖೆಗೆ ಹೋಗಿ ಸಂಪರ್ಕ ಮಾಡಿದ್ರೆ ಅವರಿಗೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೀಡ್ತಾರೆ. ನಮ್ಮ ಸಂಸ್ಥೆ, ವಿಶೇಷವಾಗಿ ಯಶ್ಲೋಕ್ ಸಂಸ್ಥೆ, ಇದಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕು ಅದನ್ನು ಒದಗಿಸುವಂತ ಕೆಲಸ ನಮ್ಮ ಯಶ್ಲೋಕ್ ಸಂಸ್ಥೆ ಮಾಡುತ್ತೆ. ಅದು ಯಾವುದೋ ಪ್ರಾಜೆಕ್ಟ್ ರಿಪೋರ್ಟ್ ಇರ್ಬೋದು, ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಇರ್ಬೋದು, ಟ್ರೈನಿಂಗ್ ಸರ್ಟಿಫಿಕೇಟ್ ಇರ್ಬೋದು, ಈ ಎಲ್ಲ ಒಂದು ಅಂಶಗಳನ್ನ, ದಾಖಲಾತಿಗಳನ್ನ ಅಪ್ಲೋಡ್ ಮಾಡೋದು ವೆಬ್ಸೈಟ್ ಅಲ್ಲಿ ಇರ್ಬೋದು, ಈ ಎಲ್ಲ ಕೆಲಸಗಳನ್ನ ಯಶ್ಲೋಕ್ ಸಂಸ್ಥೆ ಮಾಡ್ತದೆ ಅಂತ ಹೇಳ್ತಾ ಇದ್ದೀವಿ. ಎಲ್ಲ ತಾಲೂಕು ಹೆಡ್ ಕ್ವಾರ್ಟರ್ ಅಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಇರ್ತಾರೆ, ಇಲ್ಲ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಯ ಸಿಬ್ಬಂದಿ ಇರ್ತಾರೆ. ಅಲ್ಲಿ ಹೋಗಿ ತಾವು ಸಂಪರ್ಕ ಮಾಡಿದ್ರೆ ಈ ಯೋಜನೆ ಬಗ್ಗೆ ಇನ್ನೂ ಹೆಚ್ಚಿನ ವಿವರ ನೀಡುತ್ತದೆ. ಈ ನಿಟ್ಟಿನಲ್ಲಿ ಭಾರತ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನ PMEGP ಯಲ್ಲಿ, Prime Minister Employment Generation Scheme ಅಲ್ಲಿ ಕುರಿ ಮತ್ತು ಮೇಕೆ ಸಾಗಾಣಿಕೆಯನ್ನ ಒಂದು ಇನ್ಕ್ಲೂಡ್ ಮಾಡಿರೋದನ್ನ ಮತ್ತೊಮ್ಮೆ ಒಬ್ಬ ಕುರಿಗಾರನಾಗಿ, ಒಂದು ಫೆಡರೇಷನ್ನ ಮುಖ್ಯಸ್ಥನಾಗಿ ನಾನು ಸ್ವಾಗತವನ್ನ ಬಯಸ್ತೇನೆ. ಕುರಿಗಾರರು, ವಿಶೇಷವಾಗಿ ರೈತರು ಈ ಒಂದು ಸೌಲಭ್ಯವನ್ನು ಪಡೆದುಕೊಳ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ನಮಸ್ಕಾರ.